ನಮಸ್ಕಾರ ಗುರು ಎಲ್ರಿಗೂ, welcome back. This video is about sea food. ನಾನು ಏನೇನು ನೋಡ್ತೀನಿ ನಾನು ಹೋಗೋ ದಾರಿಲಿ, ನನಗೆ ತಿನ್ನಬೇಕು ಅಂತ ಅನ್ಸಿದ್ರೆ ಒಂದಷ್ಟು ದೂರ ಟ್ರಾವೆಲ್ ಮಾಡಿ, ಅಂದರೆ ನಡ್ಕೊಂಡು ಹೋಗಿ, ಇಷ್ಟ ಆದರೆ ಅದನ್ನು ತಿಂತೀನಿ, ಇಷ್ಟ ಆದರೆ ಹೇಳ್ತೀನಿ, ರಿವ್ಯೂ ಹೇಳ್ತೀನಿ ಹೆಂಗೈತೆ ಅಂತ, ಪುನಃ ಹೋಗ್ತೀನ ಅಂತ ಹೇಳ್ತೀನಿ. ಸೊ ಇದ್ರ ಮಧ್ಯೆ ಸ್ವಲ್ಪ ರೂಲ್ಸ್ಗಳಿರತ್ತೆ. ಸೊ ಆ ರೂಲ್ಸ್ ಬಗ್ಗೆ ನಾನು ಹೇಳ್ತೀನಿ. ಬನ್ನಿ ಗೈಸ್, ಹಂಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಹರ್ಷ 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 ಅಂದ್ರೆ ninety nine point ninety nine percent.
So rule ಏನಪ್ಪ ಅಂದರೆ, ನನ್ನ ಹಿಂದೆ ಮೂರು ರೋಡ್ ಕಾಣಿಸ್ತೈತೆ. ಅಲ್ಲೊಂದು ರೋಡು, ಇಲ್ಲೊಂದು ರೋಡು, ಇಲ್ಲೊಂದು ರೋಡು. ಸೊ ಈ ಮೂರು ರೋಡಲ್ಲೂ ನಾನು ಅರೌಂಡ್ ನಾನು ಫೈವ್ ಹಂಡ್ರೆಡ್ ಮೀಟರ್ಸ್ ನಡ್ಕೊಂಡು ಹೋಗಿ ನನಗೆ ಇಷ್ಟ ಆಗಿರೋ ಫುಡ್ನ ತಿಂದು ಟೇಸ್ಟ್ ಮಾಡಿ ಅದ್ರ ಬಗ್ಗೆ ರಿವ್ಯೂ ಕೊಡ್ತೀನಿ. ಬನ್ನಿ, ಫಸ್ಟು ಯಾವತ್ತು ಬಲಗಡೆಯಿಂದ ಸ್ಟಾರ್ಟ್ ಮಾಡ್ಬೇಕಂತಾರೆ, ನಾನು ಎಡಗಡೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಹೋಗೋಣ ಬನ್ನಿ. ಸೊ ಆಲ್ರೆಡಿ ಒಂದು ಬೇಕ್ರಿ ಪಾಸ್ ಮಾಡಿದ್ದೀನಿ. ಆ್ಯಂಡ್ ಇಲ್ಲೊಂದು ಜಿಲೇಬಿ ಅಂಗಡಿ ಐತೆ. Jalebi, samosa, kachori. I am skipping this. ಇಲ್ಲಿ ಒಂದು ಪಾನಿಪುರಿ ಅಂಗಡಿ ಸಿಕ್ತು ಗುರು, ಸಾರಿ ಗೋಲ್ಗಪ್ಪ ಅಂಗಡಿ. I can't eat here, ಸಕ್ಕದಾಗೈತೆ hygiene. ಮುಂದೆ ಹೋಗೋಣ ಬನ್ನಿ. ಹಿಂದೆ ಬೋಂಡ ಬಜ್ಜಿನೂ ಹಾಕ್ತವ್ರೆ ಗುರು, ಬಟ್ ಆ ಎಣ್ಣೆ ನೋಡ್ಬಿಟ್ಟು ಭಯ ಆಗೋಯ್ತು. ಸೊ ಅದಕ್ಕೆ ಮುಂದೆ ಹೋಗ್ತಾ ಇದ್ದೀನಿ ಗುರು. ಏನಾದರೂ ತಿನ್ಬೇಕು ತಿನ್ಬೇಕಂತ ನಡ್ಕೊಂಡು ನಡ್ಕೊಂಡು ಬಂದು ನಿಯರ್ಲಿ ಹತ್ತತ್ರ ಒಂದು ಸ್ಮಶಾನದ ಹತ್ರ ಬಂದ್ಬಿಟ್ಟಿದ್ದೀನಿ. ಸೊ ಹುಡುಕ್ತೀನಿ ಹುಡುಕ್ತೀನಿ ಪ್ಲೀಸ್, ನೆಕ್ಸ್ಟ್ ರೈಟಲ್ಲಿ ಏನಾದರೂ ಸಿಗ್ಬೋದು ಅಂತ ಕಾಯ್ತಾ ಇದ್ದೀನಿ. ಬನ್ನಿ. ಓಹೋ, ಫೈನಲಿ ಯಾವುದೋ ಒಂದು ಬಿರಿಯಾನಿ ಸಿಕ್ತು ಗುರು, ಮಾರ್ವಾ ಬಿರಿಯಾನಿ ಅಂತೆ. This I am going to skip. And one more is Ambur biryani. ನಿಮ್ಮ ಹತ್ರ ನೆಕ್ಸ್ಟ್ ವೀಕ್ ಬರ್ತೀನಿ ನಾನು. ಸೊ ಅಲ್ಲೊಂದು ಯಾವುದೋ ಕೋಲ್ಕತ್ತಾ ಫೇಮಸ್ ಏನೋ ಐತೆ ರೋಲ್ಸ್ ಅಂತ, ಅಲ್ಲಿ ಹೋಗೋಣ. ಸೊ ನಾವು I am at Kolkata famous Kathi roll.
ನೀವಿಲ್ಲಿ ನೋಡ್ತಾ ಇರೋದು ಕೋಲ್ಕತ್ತಾ ಫೇಮಸ್ ಕಾಟಿ ರೋಲ್ ಮೆನು. ಇಲ್ಲಿ ಮಿಕ್ಸ್ ವೆಜ್ ರೋಲ್ ಇದೆ, ಎಗ್ ರೋಲ್ ಇದೆ, ಚಿಕನ್ ರೋಲ್ ಇದೆ, ಪನ್ನೀರ್ ರೋಲ್ ಇದೆ, chicken with double egg roll ಇದೆ. ಸೊ ನಾನಿಲ್ಲಿ ಚೂಸ್ ಮಾಡ್ತಾ ಇರೋದು ಚಿಕನ್ ರೋಲ್. ಅಲ್ಲಿ ಬೇಯಿಸಿದ ರೊಟ್ಟಿನ ಎಣ್ಣೆಯಲ್ಲಿ ಹಾಸ್ಕೊಂಡು ಫುಲ್ಲು ಚಿಕನ್ ಹಾಕ್ತವ್ರೆ. ಸೊ ಆ ಚಿಕನ್ ಹಾಕಾದ್ಮೇಲೆ ಈರುಳ್ಳಿ ಎಲ್ಲ ಒಂದೊಂಚೂರು ಹಾಕೊಂಡು, ಸ್ವಲ್ಪ ಮಯೋನೀಸ್ ಹಾಕಿ, ಸ್ವಲ್ಪ ಟೊಮೆಟೊ ಸಾಸ್ ಹಾಕಿ ಫುಲ್ಲು ಫಿಲ್ ಮಾಡಿ ಕೊಡ್ತವ್ರೆ. ಈಗ ಸ್ವಲ್ಪ ಚಿಲ್ಲಿ ಸಾಸ್ ಹಾಕ್ತವ್ರೆ.
ಅವ್ರಿಗೇನೋ ಅನ್ಸುತ್ತೆ, ಗೊತ್ತಿಲ್ಲ ಅದೇನು ಉದುರಿಸಿದ್ರಂತ. ಸ್ವಲ್ಪ ನಿಂಬೆ ಹಿಂಡು ರೋಲ್ ಮಾಡಿ ಜೊತೆಗೊಂದು ಪೇಪರ್ ಸುತ್ತಿ ಶಾಸ್ತ್ರಕ್ಕೆ ಕೈಗೆ ಕೊಟ್ಬಿಡ್ತವ್ರೆ, ಏನು ಉದುರೋಗ್ಬಾರ್ದು ಅಂತ.
ಬನ್ನಿ ಗುರು, ರೋಲ್ ತಗೊಂಡಾಯ್ತು. ಈಗ ತಿನ್ಕೊಂಡು ಟೇಸ್ಟ್ ಬಗ್ಗೆ ಹೇಳ್ತಾ ಹೋಗೋಣ. ಹ್ಮ್ ಅವನ್ನ ಇದು ಮಯೋನೀಸು ಹೊಡಿತೈತೆ ಮಕ್ಕಕ್ಕೆ. ಚೆನ್ನಾಗಿದೆ. ಹೋಗುತ್ತೆಲ್ಲ ಮಯೋನೀಸ್ ಮೇಕೆ ಅಂದ್ಬಿಟ್ಟೆ. ಚೆನ್ನಾಗಿದೆ, ಒಂದ್ಸತಿ ಮಲಸೆ. ಸೊ ತಿನ್ಕೊಂಡು ತಿನ್ಕೊಂಡು ವೇರ್ I started ಆ ಪಾಯಿಂಟ್ಗೆ ಪುನಃ ಹೋಗ್ತಾ ಇದ್ದೀನಿ, ಬನ್ನಿ. ಸೊ ಇವಾಗ ನಾನು ಎಲ್ಲಿ ಸ್ಟಾರ್ಟ್ ಮಾಡಿದ್ದೀನೋ ಆ ಜಾಗಕ್ಕೆ ಬಂದಿದ್ದೀನಿ. ಸೊ ಈಗ ನನ್ನ ಕಣ್ಮುಂದೆ ಕಾಣಿಸ್ತಾ ಇರೋ ರೋಡ್ಗೆ ಹೋಗ್ತೀನಿ, ಏನು ಸಿಗುತ್ತೋ ಅದನ್ನು ತಿಂತೀನಿ. ಬನ್ನಿ guys, this is the second road. ಏನು ಹೋಗಪ್ಪ ಅಲ್ಲಿ, ಎಷ್ಟು ದಿನ ಆದ್ರೂ ಪರವಾಗಿಲ್ಲ, ಈ ರೋಡಲ್ಲಿ ನಡ್ಕೊಂಡು ಹೋಗಿ ಏನ್ ಸಿಗುತ್ತೋ ಅದನ್ನ ಟೇಸ್ಟ್ ಮಾಡೇ ಮಾಡ್ತೀನಿ ಗುರು.
ರೋಡ್ ನೋಡಿದ್ರೆ ಹಿಂಗ್ ಐತೆ, ಎಲ್ಲಿ ನೋಡಿದ್ರು ಪ್ಲಾಸ್ಟಿಕ್ ಡೈಲಿ ಎಸೆನ್ಷಿಯಲ್ ಅಂಗಡಿ ಮಾತ್ರ ಐತೆ. ಯಾವುದು ಹೋಟ್ಲು ಸ್ನ್ಯಾಕ್ಸ್ ಅಂಗಡಿ ಕಾಣಿಸ್ತಾ ಇಲ್ಲ. ಬಟ್ ಎಲ್ಲಿ ನೋಡಿದ್ರಲ್ಲಿ
ಅಣ್ಣ ಆಯ್ತಣ್ಣ, ನಿಧಾನಕ್ಕೆ ಹೋಗೋಣ. ಅನ್ಹೈಜಿನ್ ಪಾನಿಪುರಿನೇ ಕಾಣಿಸ್ತೈತೆ. ಸೊ ಅಲ್ಲಂತೂ ತಿನ್ನಲ್ಲ ಏನಾದ್ರು. ಇಲ್ಲಿ ಸಮೋಸ ಐತೆ, ನೋಡಕ್ಕೆ ಭಯಂಕರವಾಗುತ್ತೆ. ಎಸ್, ಅದ್ರ ಬದಲು ಮುರಿ ತಿನ್ನೋದೇ ಬೆಟರು. ಅಟ್ಲೀಸ್ಟ್ ಅವನಾದ್ರೂ ಕ್ಲೀನಾಗಿ ಮಡ್ಗೋನೆ ಗುರು. ಇವರೆಲ್ಲ ಮಡಗಿರೋದು ನೋಡಿದ್ರೆ ಭಯ ಆಯ್ತೈತೆ
ಗುರು. ಅಲ್ಲಿಂದ ಅರೌಂಡ್ ಒಂದು ಐನೂರು ಮೀಟರ್ ಮೇಲೆ ಬಂದಿದ್ದೀನಿ, ಒಂದು ಏನು ತಿನ್ನೋ ಅಂಗಡಿಗಳು ಸಿಕ್ಕಿಲ್ಲ. ಚಿಕ್ಕಿದ್ರು ಎಲ್ಲ ತಿನ್ನಕ್ ಭಯಂಕರವಾಗೈತೆ, ಆ ಥರ ಅಂಗಡಿಗಳು ಸಿಕ್ಕೈತೆ. ಬಟ್ that ಒಂದ್ ಚುರ್ಮುರಿ ಅಷ್ಟೇ ಸ್ವಲ್ಪ ಹೈಜೀನ್ ಆಗಿ ಇತ್ತು. ಚುರ್ಮುರಿ ಥರ ಏನೋ ಮಾಡ್ತಾ ಇದ್ದ ಅವನು. ಸೊ ಅಲ್ಲೋಗಿ ನೋಡ್ಬೇಕಷ್ಟೇ, ಇಲ್ಲೆಲ್ಲೋ ಸಿಕ್ಕಿಲ್ಲ ಅಂದ್ರೆ ಪುನಃ ತರಕಾರಿ ಅಂಗಡಿ ಸಿಗ್ತೈತೆ ಇನ್ಸ್ಟೆಡ್ ಆಫ್ this.
ಅಲ್ಲಿ ಚುರುಮುರಿ.
ನಿಮಗೆ ಮುಂದೆ ಸಮೋಸ ತೋರಿಸ್ತೀನಿ ನೋಡಿ ಹೆಂಗೈತೆ ಅಂತ ಭಯ. ಯಪ್ಪ, ಅವರೇ ದುಡ್ಡು ಕೊಟ್ಬಿಟ್ಟು ತಿನ್ನು ಅಂದ್ರೆ ನಾನು ತಿನ್ನಲ್ಲ ಗುರು, ಹಂಗೈತದು. ನಮ್ಮ ಚುರ್ಮುರಿ ಅಣ್ಣ
ಕಲರ್ ಕಲರ್ ಛತ್ರಿ ಹಾಕೊಂಡು ಅಲ್ಲಿ ಮಾರ್ತವನೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ ಈಗ.
ಒಂದು ಕೊಡಿ. ನಾನು ನಂಗೆ ಈ ರೋಡಲ್ಲಿ ಏನೂ ಸಿಗದೆ ಚುರ್ಮುರಿ ಅಂಗಡಿ ಹತ್ರ ಬಂದೆ, ಚುರ್ಮುರಿ ತಿನ್ನಂಗಾಯ್ತು ಗುರು. ಇವಣ್ಣ ಇಲ್ಲಿರೋ ಸಾಮಾನೆಲ್ಲ ತೆಗ್ದು ಒಳಗೆ ಹಾಕ್ತವ್ರೆ, ನೋಡೋಣ. ಇದೊಂದು ಸ್ವಲ್ಪ ಯುನೀಕ್ ಆಗೈತೆ. ಮೊಳಕೆ ಕಟ್ಟಿರೋ ಕಾಳುಗಳನ್ನೆಲ್ಲ ಹಾಕ್ತವ್ರೆ ಒಳಗೆ. ಪ್ಲಸ್ ಇದೇನೋ ಉಪ್ಪಿನಕಾಯಿ ಎಲ್ಲ ಇಟ್ಕೊಂಡವ್ರೆ, ಹೆಂಗಿರ್ತದೋ ಏನೋ ಗೊತ್ತಿಲ್ಲ, ನೋಡೋಣ ಬನ್ನಿ.
ಫುಡ್ ಸೀ ಫುಡ್ ಅಂತ ಹೋಗಿ ಕೊನೆಗೆ ಕಲರ್ ಕಲರ್ ಛತ್ರಿ ಕೆಳಗೆ ಚುರ್ಮುರಿ ಕಟ್ಸಂಗ್ ಆಯ್ತು ನನ್ನ ಜೀವನ. ಸ್ಪೂನ್ ಗೀನ್ ಏನೂ ಕೊಟ್ಟಿಲ್ಲ. ಈಗಿರೋ ಪರಿಸ್ಥಿತಿಲಿ ಎರಡು ಕೈ ಯೂಸ್ ಮಾಡೋ ಪರಿಸ್ಥಿತಿಲಿ ಇಲ್ಲ ನಾನು.
ಪಾ, ಹಂಗೆ ಬಾಯಿ ಹಾಕೊಂಬಿಡೋಣ. ಹಾ, ಓಹೋ, ಸ್ವಲ್ಪ ಮೊಳಕೆ ಕಾಳೆಲ್ಲ ಹಾಕ್ಬಿಡ್ತಾ, ಬಟ್ ಟೇಸ್ಟ್ ಮಾತ್ರ ಅಟ್ಟರ್ ಖರಾಬ್ ಆಗೈತೆ. ಆಸ್ I said, ದುಡ್ಡು ಕೊಟ್ಬಿಟ್ಟು ತಿನ್ನು ಅಂದ್ರೆ ಪುನಃ ಅವನ ಹತ್ರಕ್ಕೆ ಹೋಗಲ್ಲ, ಬೇರೆ ಕಡೆ ಹೋಗ್ತೀನಿ. ಅವನೇ ದುಡ್ಡು ಕೊಟ್ಬಿಟ್ಟು ತಿನ್ನು ಅಂದ್ರು ಅವನ ಹತ್ರಕ್ಕೆ ಹೋಗಲ್ಲ.
ತಿಂತ ತಿಂತ ನಾನು ಎಲ್ಲಿ ಸ್ಟಾರ್ಟ್ ಮಾಡಿದ್ದೆ ಅದೇ ಪಾಯಿಂಟ್ಗೆ ಪುನಃ ಬಂದ್ಬಿಟ್ಟೆ. ಬನ್ನಿ ಈಗ ಮೂರನೇ ರೋಡ್ಗೆ ಹೋಗೋಣ. ಈ ರೋಡಲ್ಲಿ ಏನು ಸಿಗುತ್ತೆ ಅಂತ ನಂಬಿಕೆ ಬರ್ತಾ ಇಲ್ಲ. ಸ್ವಲ್ಪ ರೆಸಿಡೆನ್ಷಿಯಲ್ ಏರಿಯಾ ಥರ ಐತೆ. ಎಲ್ಲೂ ಕರ್ಕೊಂಡು ಹೋಗ್ತೈತೆ ಗೊತ್ತಿಲ್ಲ ಗುರು. ಈ ರೋಡು ಏನು ಸಿಕ್ಕಿಲ್ಲ ಅಂದ್ರೆ ಏನು ಸ್ಟಾರ್ಟ್ ಮಾಡಿದೆ ಅಲ್ಲೇ ಹೋಗ್ತೀನಲ್ಲ, ಒಂದು ಬೇಕ್ರಿ ಐತೆ, ಒಂದು ಜ್ಯೂಸ್ ಕುಡಿದ್ಬಿಟ್ಟು ಈ ವಿಡಿಯೋ ಎಂಡ್ ಮಾಡ್ತೀನಿ. ಅಯ್ಯೋ ಬ್ರೋ, ರೋಡೇ ಇಲ್ಲ ಇಲ್ಲಿ. ಇದು ಒಂದು ರೋಡು ಒಂದು ಚೂಸ್ ಮಾಡಿದ್ನಲ್ಲ ನಾನು, ತಗೊಂಡು ಹುಡ್ಕೊಂಬೇಕು, ರೋಡೇ ಇಲ್ಲ. ಬನ್ನಿ ಎಲ್ಲಿ ಸ್ಟಾರ್ಟ್ ಮಾಡಿದೆ ಅಲ್ಲೇ ಹೋಗಿ ಒಂದು ಜ್ಯೂಸ್ ಕುಡಿಯೋಣ. ಹೊಸ ಇದೆಯಲ್ಲ ಅದೇ ಬೇಕ್ರಿಗೆ ಹೋಗಿ ಒಂದು ಜ್ಯೂಸ್ ಕುಡಿತಿರ್ಬೋರು. ಸೊ ಒಳ್ಳೆ ಯಾವ್ದಾದ್ರು ಚಾಕ್ಲೇಟ್ ಮಿಲ್ಕ್ ಕುಡಿದ್ಬಿಡೋಣ ದೋಸ್ತಲ್ಲ. ಒಂದು ಚಾಕ್ಲೇಟ್ ಮಿಲ್ಕ್ ಶೇಕ್ ಆರ್ಡರ್ ಮಾಡಿದ್ದೀನಿ ಗುರು, waiting for that. Milk shake ready ಆಗೈತೆ, ಹೋಗಿ ತಗೊಂಬಿಡೋಣ ಅವರು.
ಮಿಲ್ಕ್ ಶೇಕ್ನ ಕಿಚ್ಚು ಇದ್ದಿದೀವಲ್ಲ ಎನ್ ಮಾಡ್ಬಿಡೋಣ.
ಚಾಕ್ಲೇಟ್ ಮಿಲ್ಕ್ ಶೇಕ್ನ ಮಾರು ಸಲ ಕುಡಿದ್ರು ಇದೇ ಟೇಸ್ಟ್ ನಿಮಗೆ ಸಿಗೋದು.
Done with the sea food vlog guys. That second ಅದಂತೂ ಖರಾಬಾಗಿತ್ತು, ಅದು ಚುರುಮುರಿ ಥರ ಇತ್ತು ಅಷ್ಟೇ. ಬೇಕಾದ್ರೆ ಏನೋ ಒಂದು ಪ್ಲಾಸ್ಟಿಕ್ ತಿಂತಾ ಇರೋ ಥರ ಫೀಲ್ ಕೊಡ್ತಾಯಿತ್ತು. ಬಟ್ that's okay, ಎಲ್ಲ ಈ ಥರ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಫಸ್ಟ್ ಒನ್ ಈಗ ನಾನು ತಿಂದಿದ್ರಲ್ಲಿ ಫಸ್ಟ್ ಒನ್ ಅದೇ ಚೆನ್ನಾಗಿದ್ದಿದ್ದು. So milk shake okay, common, ಎಲ್ಲ ಕಡೆ ಒಂದೇ ಥರ ಟೇಸ್ಟ್ ಇರುತ್ತೆ. ಸೊ ಈ ಮೂರು ಐಟಮ್ಗೆ ನನಗಾಗಿದ್ದು ಆ ರೋಲ್ಗೆ ಅರವತ್ತು ರೂಪಾಯಿ ಆ್ಯಂಡ್ ಚುರ್ಮುರಿಗೆ ಇಪ್ಪತ್ತು ರೂಪಾಯಿ ಆ್ಯಂಡ್ that milk shake ಎಂಬತ್ತು ರೂಪಾಯಿ. ಸೊ ಈ ಮೂರಲ್ಲಿ ನಾನು ಎರಡಕ್ಕೆ ಯಾವುದಕ್ಕಾದ್ರೂ ಪುನಃ ಹೋಗ್ತೀನಿ ಅಂದರೆ milk shake and that what is that
ಹೇ ಹೇ.
ಏನದು ಆ ರೋಲ್, ರೋಲ್ಗೆ ಪುನಃ ನಾನು ಹೋಗೋದು. ಸೊ ಎಸ್ ಗುರು, ಇದಾಗಿದ್ದು ಗುರು ಸೀ ಫುಡ್ ವಿಡಿಯೋ. ವಾರ ಪೂರ ಡಯಟ್ ಮಾಡಿ, ವೀಕೆಂಡ್ ಮಾತ್ರ ಚೀಟ್ ಮಾಡಿ ಅಂತ ಹೇಳ್ತೀನಿ ನಿಮ್ಗೆ ಇಷ್ಟ ಇದ್ದರೆ. ಸೊ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಟಾಟಾ.
ಏನ್ ಹೇಳ್ಬೇಕು ಗೊತ್ತಾಗಿಲ್ಲ. ನೀನ ಕಟ್ this.
ಸಪಕರ ಸರಕಬರ್ ಸಬರಕರಾಯ ಸರ ಸರಕ.